ನಮಸ್ತೆ ಫ್ರೆಂಡ್ಸ್, ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ನಾವು ಒಸಾಕಾದಲ್ಲಿದ್ದೇವೆ. ಇವತ್ತು ನಾರಾಕ್ ಹೋಗ್ತಿದ್ದೇವೆ. ಸೊ ಸ್ಟೇಷನ್ ಕಡೆ ನಡ್ಕೊಂಡು ಹೋಗ್ತಿದ್ದೇವೆ ಇವಾಗ.
ಇದು ಇವತ್ತಿನ ಐಟಿನರಿ, ಪಾಸ್ ಮಾಡ್ಬಿಟ್ಟು ನೋಡಿ. ನಾವು ಕರೆನ್ಸಿ ಎಕ್ಸ್ಚೇಂಜಿಗೆ ಬಂದಿದ್ದೇವೆ. ಇದು ನಾಂಬಾ ಸ್ಟೇಷನ್. ಇದ್ರದ್ದು ಬ್ಯಾಕ್ ಸೈಡ್ ಇದೆ ಅಲ್ಲ, ಈ ರೋಡಲ್ಲಿ ನಿಮ್ಗೆ ಕರೆನ್ಸಿ ಎಕ್ಸ್ಚೇಂಜ್ ಶಾಪ್ಸ್ ಎಲ್ಲ ಸಿಗ್ತದೆ. ಇಲ್ಲಿ ಒಂದು ಕರೆನ್ಸಿ ಎಕ್ಸ್ಚೇಂಜ್ ಇದೆ ನೋಡಿ. ಈ ಎಲ್ಲ ಶಾಪ್ಸ್ ಅಲ್ಲಿ ಬಾಕಿ ಶಾಪ್ಸಿಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಬೇ ಇಲ್ಲಿ ಆಸ್ಪಾಸಿಗೆ ಕಂಪೇರ್ ಮಾಡಿದ್ರೆ ಈ ಸ್ಟ್ರೀಟ್ ಅಲ್ಲಿ ಕನ್ವರ್ಷನ್ ರೇಟ್ ಬೆಟರ್ ಇದೆ. ನಮ್ಗೆ ಆಕ್ಚುಲಿ ಈ ಶಾಪ್ ಇದೆ ಅಲ್ಲ, ಈ ಪರ್ಟಿಕ್ಯುಲರ್ ಶಾಪ್ ಅಲ್ಲಿ ಈಗ ಜಸ್ಟ್ ನಾನು ತೋರಿಸಿದ ಶಾಪ್ಗಿಂತ ಜಸ್ಟ್ ಕನ್ವರ್ಷನ್ ರೇಟ್ ಡಿಫ್ರೆನ್ಸ್ ತೋರ್ತು. ಬಟ್ ಜಾಸ್ತಿ ಕನ್ವರ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ವೇರಿಯೇಷನ್ ಕೂಡ ತುಂಬಾನೇ ಮ್ಯಾಟರ್ ಆಗ್ತದೆ. ಸೊ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ನೋಡಿ, ನಮ್ಗೆ ಇಲ್ಲಿ ಸ್ಟೇಷನ್ ಅಲ್ಲಿ ಈ ವೆಂಡಿಂಗ್ ಮಷಿನ್ ತೋರ್ತು. ಇದರಲ್ಲಿ ಕ್ಯೂಟ್ ಕ್ಯೂಟ್ ಟಾಯ್ಸ್ ಕೂಡ ಇದೆ. ಜಪಾನ್ ಅಲ್ಲಿ ವೆಂಡಿಂಗ್ ಮಷಿನ್ ಇಲ್ಲದೆ ಇರೋ ಜಾಗನೇ ಇಲ್ಲ ಅಂತ ಅನ್ಸ್ತದೆ. ಆ ಇಲ್ಲಿ ಜ್ಯೂಸ್, ತಿಂಡಿ ತಿನಿಸು ಮತ್ತೆ ಸಿಗರೇಟ್ ಎಲ್ಲದಕ್ಕೂ ವೆಂಡಿಂಗ್ ಮಷಿನ್ ಇದೆ. ನಾವು ನಾರಾ ಟಿಕೆಟ್ ಇಲ್ಲಿ ಟಿಕೆಟ್ ಕೌಂಟರ್ ಇಂದ ತಗೊಳ್ತಿದ್ದೇವೆ. ನೀವು ವೆಂಡಿಂಗ್ ಮಷಿನ್ ಇಂದ ಕೂಡ ತಗೊಳ್ಬೋದು. ಇಲ್ಲಿ I C card ಇಂದ ಪೇಮೆಂಟ್ ತಗೊಳ್ಳಿಲ್ಲ, ಸೊ ಕ್ರೆಡಿಟ್ ಕಾರ್ಡ್ ಇಂದ ಪೇ ಮಾಡಿದ್ದೇವೆ. ಇದು ನಮ್ಮ ನಾರಾಗ್ ಹೋಗೋ ಟಿಕೆಟ್. ನಾರಾ ಹೋಗ್ಲಿಕ್ಕೆ ಬೆಸ್ಟ್ ವೇ ಕಿಂಟೆಟ್ಸು ರೈಲ್ವೆ. ಇದರದ್ದು ಈ ತರ ಲೋಕಲ್ ಟ್ರೈನ್ಸ್ ಕೂಡ ಇದೆ, ಮತ್ತೆ ಕಿಂಟೆಟ್ಸು ಲಿಮಿಟೆಡ್ ಎಕ್ಸ್ಪ್ರೆಸ್ ಲಕ್ಷರಿ ಟ್ರೈನ್ಸ್ ಕೂಡ ಇದೆ. ಸೊ ನಮ್ಗೆ ಲಕ್ಷರಿ ಟ್ರೈನ್ ಟಿಕೆಟ್ ಸಿಗ್ಲಿಲ್ಲ, ಸೊ ಹಾಗಾಗಿ ನಾವಿವಾಗ ಲೋಕಲ್ ಟ್ರೈನ್ ಅಲ್ಲಿ ಹೋಗ್ತಿದ್ದೇವೆ. ಲೋಕಲ್ ಮತ್ತು ಲಿಮಿಟೆಡ್ ಎಕ್ಸ್ಪ್ರೆಸ್ ಅಲ್ಲಿ ಡಿಫ್ರೆನ್ಸ್ ಏನಂತ ಹೇಳಿದ್ರೆ, ಲಿಮಿಟೆಡ್ ಎಕ್ಸ್ಪ್ರೆಸ್ ಟ್ರೈನ್ ಕೆಲವೇ ಕೆಲವು ಸ್ಟೇಷನ್ ಅಲ್ಲಿ ಸ್ಟಾಪ್ ಕೊಡ್ತದೆ, ಬೇಗ ತಲುಪ್ತದೆ, ಲಕ್ಷರಿ ಇದೆ, ತುಂಬಾ ಫೆಸಿಲಿಟಿ ಒಳ್ಳೇದಿದೆ, ಮತ್ತೆ ಟಿಕೆಟ್ ಪ್ರೈಸ್ ಜಾಸ್ತಿ ಇದೆ ಲೋಕಲ್ಗೆ ಕಂಪೇರ್ ಮಾಡಿದ್ರೆ. ಇದು ಕಿಂಟೆಟ್ಸು ಲಿಮಿಟೆಡ್ ಎಕ್ಸ್ಪ್ರೆಸ್ ಹಿನೋಟರಿ ಟ್ರೈನ್. ನಾನಿಲ್ಲಿ ಲೋಕಲ್ ಟ್ರೈನಿಗೆ ವೇಟ್ ಮಾಡ್ತಿರ್ಬೇಕಾದ್ರೆ ನನಗೆ ಈ ಟ್ರೈನ್ ಕಾಣಿಸ್ತು. ಸೊ ನಾನು ಇದ್ರದ್ದೊಂದು ವಿಡಿಯೋ ತಗೊಂಡೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ ಅಲ್ಲ. ಇದು one of the most luxurious train ಅಂತೆ.
ನಾರಾ ತಲುಪಿದ್ವಿ ನಾವಿವಾಗ. ನಾರಾದಲ್ಲಿ ಡಿಯರ್ ಪಾರ್ಕ್ ತುಂಬಾನೇ ಫೇಮಸ್. ಆದ್ರೆ ಡಿಯರ್ ನೋಡ್ಲಿಕ್ಕೆ ಡಿಯರ್ ಪಾರ್ಕ್ಗೆ ಹೋಗ್ಬೇಕಂತ ಹೇಳಿಲ್ಲ, ಈ ತರ ನಿಮ್ಗೆ ಎಲ್ಲಾ ಕಡೆ ಇಲ್ಲಿ ಡಿಯರ್ ನೋಡ್ಲಿಕ್ಕೆ ಸಿಗ್ತದೆ. ನಾವಿವಾಗ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ, ಅದ್ರ ನಂತರ ಡಿಯರ್ ಪಾರ್ಕ್ ವಿಸಿಟ್ ಮಾಡೋಣ. ಜಪಾನಲ್ಲಿ ಟೆಂಪಲ್ ಮತ್ತೆ ಶ್ರೈನ್ ಎರಡೂ ಇದೆ. ಟೆಂಪಲ್ಸ್ ಬುದ್ಧಿಸ್ಟ್ ರಿಲಿಜನ್ಗೆ ಬಿಲಾಂಗ್ ಆಗ್ತದೆ, ಶ್ರೈನ್ಸ್ ಶಿಂತೋ ರಿಲಿಜನ್ಗೆ ಬಿಲಾಂಗ್ ಆಗಿದೆ. ಶ್ರೈನ್ ಮತ್ತು ಟೆಂಪಲ್ಸ್ ಅನ್ನ ಡಿಫ್ರೆನ್ಶಿಯೇಟ್ ಹೇಗೆ ಮಾಡೋದು? ಈ ತರ ಟೋರಿ ಗೇಟ್ಸ್ ಇದ್ರೆ, ರೆಡಿಶ್ ಆರೆಂಜ್ ಕಲರ್ ಗೇಟ್ಸ್ ಇದ್ರೆ ಅದು ಶ್ರೈನ್. ಮತ್ತೆ ಟೆಂಪಲ್ಸ್ ಅಲ್ಲಿ ನಿಮ್ಗೆ ಮುಖ್ಯ ದ್ವಾರ ಇರ್ತದೆ, ನಮ್ಮ ಇಂಡಿಯನ್ ಟೆಂಪಲ್ಸ್ ಅಲ್ಲೆಲ್ಲ ಇರ್ತದಲ್ಲ ಅದೇ ರೀತಿ. ನಾವಿವಾಗ ಕೊಫುಕುಜಿ ಟೆಂಪಲ್ಗೆ ಬಂದಿದ್ದೇವೆ. ಟೆಂಪಲ್ಸ್ ಅಲ್ಲಿ ಮೇನ್ಲಿ ಒಂದು ಮೇನ್ ಸೆಂಟ್ರಲ್ ಹಾಲ್ ಇರ್ತದೆ. ಅಲ್ಲಿ ನಿಮ್ಗೆ ಒಳಗಡೆ ಹೋಗ್ಬೇಕಂದ್ರೆ ಟಿಕೆಟ್ ಬೇಕು, ಇಲ್ಲ ಅಂತಂದ್ರೆ ಹೊರಗಡೆಯಿಂದಾನೆ ಫೋಟೋ ಕ್ಲಿಕ್ ಮಾಡ್ಬಿಟ್ಟು ಹೋಗ್ಬೋದು ನೀವು. ನಾವಿಲ್ಲಿ ಇವಾಗ ವೆಂಡಿಂಗ್ ಮಷೀನ್ ಇಂದ ಟಿಕೆಟ್ ತಗೊಳ್ತಿದ್ದೇವೆ. ನೀವು ಜಪಾನಲ್ಲಿ ನಿಮ್ ನೋಟ್ಸ್ ಇದೆಲ್ಲ ಜಪಾನಿದು ಯಾವತ್ತೂ ಫೋಲ್ಡ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಸ್ವಲ್ಪನೂ ಫೋಲ್ಡ್ ಆಗಿದ್ರೆ ವೆಂಡಿಂಗ್ ಮಷೀನ್ ಅಲ್ಲಿ ಒಳಗಡೆ ತಗೊಳ್ಳೋದಿಲ್ಲ ನೋಟನ್ನ, ತುಂಬಾ ಕಷ್ಟ ಆಗ್ತದೆ. ಸೊ ಯಾವತ್ತೂ ನೋಟನ್ನ ಫೋಲ್ಡ್ ಮಾಡಬೇಡಿ. ಇಲ್ಲಿ entry ticket price five hundred yen per person.
ನಾವಿವಾಗ ಕಸುಗಾ ತಾಯ್ಶಾ ಶ್ರೈನಿಗೆ ಬಂದಿದ್ದೇವೆ. ಆ, ಇದು ಒಂದು ಇಂಪಾರ್ಟೆಂಟ್ ಶ್ರೈನ್. ಈ ಶ್ರೈನ್ ಮತ್ತೆ ಇದರ ಅಕ್ಕಪಕ್ಕದ ಕಾಡನ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಘೋಷಿಸಿದ್ದಾರೆ.
ಆ, ನಾನಿವಾಗ ಕಸುಗ ತಾಯ್ಶಾ ಅಂತ ಟೆಂಪಲ್ ಅಲ್ಲಿ ಇದ್ದಾನೆ. ಇಲ್ಲಿ ಒಮಿಕುಜಿ ಅಂತ ಆ, ನಮ್ಮ ಫಾರ್ಚೂನ್ ಟೆಲ್ಲರ್ ಒಂದು ರಿಚುವಲ್ ಇದೆ. ಅಂದ್ರೆ ನಾವು ಹೇಗೆ ಜ್ಯೋತಿಷ್ ಶಾಸ್ತ್ರ ಇದೆಯಲ್ಲ ಹಾಗೆ ಚಿಟ್ ತೆಗ್ದ್ಬಿಟ್ಟು ಫಾರ್ಚೂನ್ ಹೇಳೋದು ಆ ತರ. ಸೊ ಹಾಗೆ ಆ, ಇಲ್ಲಿ ಒಂದು ಸ್ಟಿಕ್ಸ್ ಇದೆ. ಸ್ಟಿಕ್ಸ್ ತೆಗೆದು ಅದರಲ್ಲಿರೋ ನಂಬರ್ ಪ್ರಕಾರ ಒಂದು ಚೀಟಿ ನಮ್ಗೆ ಕೊಡ್ತಾರೆ. ಆ ಚೀಟಿಯಲ್ಲಿ ಆ, ನಮ್ಗೆ ಒಳ್ಳೇದಾಗ್ತದೆ ಅಂತ ಬರ್ದಿದ್ರೆ ಅದನ್ನ ಆ ಚೀಟನ್ನ ಮಡ್ಚ್ಬಿಟ್ಟು ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಏನಾದ್ರೂ ನಾವು ಬ್ಯಾಡ್ ಲಕ್ ಅದರಲ್ಲಿದೆ ಅಂತ ಬರ್ದಿದ್ರೆ ಟೆಂಪಲ್ ಅಕ್ಕಪಕ್ಕದಲ್ಲೇ ಈ ತರ ಪ್ಲೇಸ್ ಇರ್ತದೆ, ಇಲ್ಲಿ ನೀವು ಆ ಚೀಟನ್ನ ಕಟ್ಬೋದು. ಆ, ಈ ತರ ಕಟ್ಬಿಟ್ಟು ಹೋಗ್ಬೇಕು. ಸೊ ನನ್ಗೆ ಆ, ಬಂದಿರೋ ಚೀಟ್ ನಾನಿವಾಗ ಫೋಲ್ಡ್ ಮಾಡಿ ನನ್ನ ಪರ್ಸಲ್ಲಿ ಇಟ್ಕೊಂಡು ಹೋಗ್ತೇನೆ.
ಜಪಾನಲ್ಲಿ ಶ್ರೈನ್ ಅಲ್ಲಿ ಪ್ರೇ ಮಾಡೋ ಟೈಪ್ ಸ್ವಲ್ಪ ಡಿಫ್ರೆಂಟ್. ಕಾಣಿಕೆ ಹಾಕ್ಬೇಕಂತ ಹೇಳಿದ್ರೆ ಹಾಕಿ, ಎರಡ್ ಸಲ ಶಿರಬಾಗಿ ಮತ್ತೆ ಎರಡ್ ಸಲ ಕ್ಲಾಪ್ ಮಾಡಿ ನಿಮ್ಗೆ ಆ, ಏನ್ ಪ್ರೇ ಮಾಡ್ಬೇಕು ಅದನ್ನ ಪ್ರೇ ಮಾಡಿ ಒಂದ್ಸಲ ಶಿರಬಾಗ್ಬೇಕು. ಈ ಶ್ರೈನ್ ತುಂಬಾನೇ ದೊಡ್ಡದಿದೆ. ಅಕ್ಕಪಕ್ಕದಲ್ಲಿ ಫುಲ್ ಗ್ರೀನರಿ ಇದೆ. ತುಂಬಾನೇ ಶಾಂತವಾದ ಏರಿಯಾ ಇದು.
ನಾರಾದ ಪ್ರಮುಖ ಟೆಂಪಲ್ ತೊಡೈಜಿ ಟೆಂಪಲ್. ಇದು ತೊಡೈಜಿ ಟೆಂಪಲ್ನ grand south gate, completely wooden ಇಂದ ಮಾಡಿರೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ನೀವು ಇಲ್ಲಿ ಈ ಸ್ಟ್ಯಾಚೂಸ್ ನೋಡಿದ್ರಲ್ಲ ಎರಡೂ ಸೈಡ್ ಅಲ್ಲಿ, ಈ ಸ್ಟ್ಯಾಚೂಸ್ ಕೂಡ ಕಂಪ್ಲೀಟ್ಲಿ ವುಡನ್ ಇಂದಾನೇ ಮಾಡಿರೋದು. ಸೌಂಡ್ ಕೇಳಿದ್ರಲ್ಲ, ಅದು ಈ ಡಿಯರ್ ಮಾಡಿರೋ ಸೌಂಡು. ಹೇಗ್ ಸೌಂಡ್ ಮಾಡ್ತಿದಲ್ಲ, ಅಳ್ತಿರೋ ತರ. ಟೆಂಪಲ್ನ ಒಳಗ್ ಹೋಗ್ಲಿಕ್ಕೆ ನಾವು six hundred yen per person ನ ಟಿಕೆಟ್ ತಗೊಂಡಿದ್ದೇವೆ. ಒರಿಜಿನಲ್ ತೊಡೈಜಿ ಟೆಂಪಲ್ ಹೀಗ್ ತೋರ್ತಿತ್ತು. ಇಲ್ಲಿ ಸ್ಟ್ರಕ್ಚರ್ ಮಾಡಿಟ್ಟಿದಾರಲ್ಲ, ಈ ತರ ತೋರ್ತಿತ್ತು. ಅದರ ನಂತರ ಸುಮಾರು ಎಂಟ್ನೂರು ವರ್ಷಗಳ ಹಿಂದೆ ಅದನ್ನ ರೀಬಿಲ್ಡ್ ಮಾಡ್ಲಾಯ್ತು. ಅದು ಈ ತರ ಸ್ಟ್ರಕ್ಚರ್ ಬಿಲ್ಡ್ ಮಾಡಿದ್ರು. ಆಮೇಲೆ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಈ ಹೊಸ ಟೆಂಪಲ್ ಕಟ್ಲಾಯ್ತು. ಸೊ ಈ ಟೆಂಪಲ್ ಈಗ ನಾನಿಲ್ಲಿ ನಿಂತಿದ್ದೇನಲ್ಲ, ಇದೇ ಸೇಮ್ ಸ್ಟ್ರಕ್ಚರ್. ಇದು ಮೇನ್ ಬುದ್ಧ ಹಾಲ್. ಇಲ್ಲಿ ಒಂದ್ ಪಿಲ್ಲರ್ ಇದೆ. ಈ ಪಿಲ್ಲರ್ ಅಲ್ಲಿ ಒಂದ್ ಸಣ್ಣ ರಂಧ್ರ ಇದೆ. ಈ ರಂಧ್ರ ಡೈಬುತ್ಸು ಅಂದ್ರೆ ಮೇನ್ ಬುದ್ಧನ ನಾಸ್ಟ್ರಿಲ್ಸ್ ನ ಹೋಲ್ ಇದಲ್ಲ, ಅಷ್ಟೇ ದೊಡ್ಡದಿದೆ ಅಂತೆ. ಇಲ್ಲಿನ ಮೇನ್ ಬುದ್ಧನ nostril size one feet eight inch, ಅಂದ್ರೆ ಈ hole one feet eight inch ಇದೆ. ಈ ಹೋಲ್ ಮೂಲಕ ಯಾರ್ಯಾರು ಈ ತರ ಪಾಸ್ ಆಗ್ತಾರೋ ಅವರಿಗೆ ನೆಕ್ಸ್ಟ್ ಜನ್ಮದಲ್ಲಿ ಎನ್ಲೈಟನ್ಮೆಂಟ್ ಸಿಗ್ತದೆ ಅಂತ ಇಲ್ಲಿ ನಂಬ್ತಾರೆ.
ಚೆರಿ ಬ್ಲಾಸಮ್ ಜಸ್ಟ್ ಸ್ಟಾರ್ಟ್ ಆಗಿದೆ. ಒಂದೊಂದ್ ಮರದಲ್ಲಿ ಈ ತರ ಹೂ ತೋರ್ತಾ ಇದೆ. I hope ನಾವಿಲ್ಲಿಂದ ಹೊರಡೋ ಮೊದಲು ನಮ್ಗೆ ಚೆರಿ ಬ್ಲಾಸಮ್ ನೋಡ್ಲಿಕ್ಕೆ ಸಿಗ್ತದೆ. ಟೆಂಪಲ್ ಇಂದ ನಾವು ಆ, ಹೊ- ನಡ್ಕೊಂಡು ಇಲ್ಲಿಗ ನಾರಾ ಪಾರ್ಕಿಗೆ ಬಂದಿದ್ದೇವೆ. ನಾರಾ ಪಾರ್ಕ್ ಅಲ್ಲಿ ಡಿಯರಿಗೆ ತಿನ್ನಿಸ್ಲಿಕ್ಕೆ ರೈಸ್ ಕ್ರ್ಯಾಕರ್ಸ್ ಸಿಗ್ತದೆ. ಅದನ್ನ ಖರೀದಿ ಮಾಡಿ ಇಲ್ಲಿ ಜನರು ಡಿಯರಿಗೆ ತಿನ್ನಿಸ್ತಾರೆ. ಸೊ ಹಾಗಾಗಿ ಡಿಯರ್ ನಿಮ್ಮನ್ನ ನೋಡಿದ ಕೂಡಲೇ ನಿಮ್ ಹತ್ರ ಬರ್ತದೆ. ಇಲ್ಲಿ ಇನ್ನೊಂದು ಗಮ್ಮತ್ ಏನಂತ ಹೇಳಿದ್ರೆ, ನೀವು ಡಿಯರಿಗೆ ತಿನ್ನಿಸ್ಲಿಕ್ಕೆ ಹೋದ್ರೆ ಅದು ತಗೊಳ್ಳೋ ಮೊದಲು ಬೌ ಡೌನ್ ಮಾಡ್ತದೆ ನಿಮ್ಗೆ. ಜಪಾನಲ್ಲಿ ದಾಯ್ಫುಕು ನನ್ಗೆ ಎಷ್ಟು ಇಷ್ಟ ಆಗಿದೆ ಅಂತ ಹೇಳಿದ್ರೆ, ನನ್ಗೆ ಎಲ್ಲೆಲ್ಲಿ ದಾಯ್ಫುಕು ಸಿಗ್ತಿದ್ಯೋ ಅಲ್ಲೆಲ್ಲ ನಾನು ಖರೀದಿ ಮಾಡ್ತಾ ಇದ್ದೇನೆ. ಇವಾಗ ಮತ್ತೆ ನಾನು ಆರೆಂಜ್ ಫ್ಲೇವರ್ ಮತ್ತೆ ಸ್ಟ್ರಾಬೆರಿ ಫ್ಲೇವರ್ ದಾಯ್ಫುಕು ತಗೊಂಡಿದ್ದೇನೆ. ಇಲ್ಲಿ ಕೂಡ ಫುಲ್ ಫ್ರೂಟ್ ಇದೆ ಇದ್ರೊಳಗಡೆ, ಮತ್ತೆ ರೆಡ್ ಬೀನ್ ಪೇಸ್ಟ್ ಕೂಡ ಇದೆ ಇದರಲ್ಲಿ. ನಾರಾದಿಂದ ಒಸಾಕಾ ನಾಂಬಕ್ ಹೋಗ್ತಿದ್ದೇವೆ ಇವಾಗ. ಆ, ಇದು ಲಿಮಿಟೆಡ್ ಎಕ್ಸ್ಪ್ರೆಸ್ ಗಾಡಿ. ಆ, ನಮ್ಗೆ ಫೈನಲಿ ಲಿಮಿಟೆಡ್ ಎಕ್ಸ್ಪ್ರೆಸ್ ಗಾಡಿದು ಟಿಕೆಟ್ ಸಿಕ್ತು. ಇದ್ರಲ್ಲಿ ರಿಸರ್ವ್ಡ್ ಸೀಟ್ಸ್ ಇದೆ. ಆ, ನಮ್ಗೆ first actually normal local metro ಟಿಕೆಟೇ ಸಿಕ್ಕಿದ್ದು. ಇಲ್ಲಿ ಜನರಿಗೆ ಜಾಪನೀಸ್ ಬರೋದಿಲ್ಲ, ಅದರಿಂದ ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ನಾವು ಕಮ್ಯುನಿಕೇಟ್ ಮಾಡಿ ಟಿಕೆಟ್ ತಗೊಳ್ಳಿಕ್ ಹೋಗಿದ್ವಿ. ಬಟ್ ಸ್ಟಿಲ್ ಆ ಟಿಕೆಟ್ ವಿಂಡೋದಲ್ಲಿರೋರಿಗೆ ನಾವು ಕನ್ವೆ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ ಆ, ಈ ಲಿಮಿಟೆಡ್ ಎಕ್ಸ್ಪ್ರೆಸ್ ಟಿಕೆಟ್ ಬೇಕು ಅಂತ ಹೇಳಿ. ಅಲ್ಲಿ ಸೆಕ್ಯೂರಿಟಿ ಅವರನ್ನೆಲ್ಲ ಕೇಳಿದಾಗ ಅವ್ರು ಹೇಳಿದ್ರು ಅಲ್ಲಿ ಟಿಕೆಟ್ ವಿಂಡೋದಲ್ಲೇ ಚೇಂಜ್ ಮಾಡ್ಬೇಕು ಟಿಕೆಟ್ ಅಂತ ಹೇಳಿ. ಮತ್ತೆ ಪುನಃ ಟಿಕೆಟ್ ಕೌಂಟರಿಗೆ ಹೋಗಿ ಅಲ್ಲಿ ಅವ್ರ ಹತ್ರ ಜಾಪನೀಸ್ ಎಲ್ಲ ಅವ್ರಿಗೆ ಹೇಗೋ ಆ, ಅರ್ಥ ಮಾಡಿಸಿ ಫೈನಲಿ ನಾವು ಈ ಲಿಮಿಟೆಡ್ ಎಕ್ಸ್ಪ್ರೆಸ್ ಟ್ರೈನ್ ನ ಟಿಕೆಟ್ ತಗೊಂಡಿದ್ದೇವೆ. ಈಗ ಈ ಗಾಡಿ ಟ್ವೆಂಟಿ ಟೂ ತೌಸಂಡ್ ಸೀರೀಸ್ ಗಾಡಿ, ಆ, ಹಳೆ ಲಿಮಿಟೆಡ್ ಎಕ್ಸ್ಪ್ರೆಸ್ ಟ್ರೈನ್ ಇದು. ಬಟ್ ನಾನು ನಿಮ್ಗೆ ಮಾರ್ನಿಂಗ್ ಅಲ್ಲಿ ಒಂದು ಲಕ್ಸುರಿ ಟ್ರೈನ್ ತೋರಿಸಿದ್ದೆ ಅಲ್ಲ, ಏಟ್ ತೌಸಂಡ್ ಸೀರೀಸ್ ಇದು, ಅದು ನ್ಯೂ ಲಿಮಿಟೆಡ್ ಎಕ್ಸ್ಪ್ರೆಸ್ ಟ್ರೈನ್.
大阪難波行きの特急です。
この電車は全席座席指定の特急で、自由席はございません。
This train is a limited express train, and all seats are reserved.
本次电车为所有座位均需对号入座的特快电车，不可自由入座。
이 전차는 전 좌석이 지정된 특급으로 자유석은 없습니다.
特急には乗車券のほかに特急券が必要です。特急券の指定番号の席にお座りください。
To board the limited express train, a limited express ticket is needed in addition.
ಇದು normal ticket, but limited express ಅಲ್ಲಿ ರಿಸರ್ವ್ಡ್ ಸೀಟ್ ಇರ್ತದೆ. ಸೊ ಈ ಟಿಕೆಟ್ ನಿಮ್ಗೆ ಬೇಕಾಗ್ತದೆ ಲಿಮಿಟೆಡ್ ಎಕ್ಸ್ಪ್ರೆಸ್ ಅಲ್ಲಿ ಬರ್ಬೇಕಂದ್ರೆ. ಜಪಾನ್ನ ಜನರು ಎಷ್ಟು ಯೋಚನೆ ಮಾಡ್ತಾರೆ ನೋಡಿ. ಇದು ಆ, ಕುರುಡರಿಗೆ ಬ್ರೇಲ್ ಲಿಪಿಯಲ್ಲಿ ಬರ್ದಿರೋದು. ಇದನ್ನ ಟಚ್ ಮಾಡಿ ಅವರು ಸೀಟ್ ನಂಬರ್ ಅನ್ನ ಫೈಂಡ್ ಔಟ್ ಮಾಡ್ಬೋದು. ಒಸಾಕಾ ತಲುಪಿದ್ದೇವೆ. ಇವಾಗ ಇಲ್ಲಿ ನಾವು ಟೀಮ್ ಲ್ಯಾಬ್ನ ಬೊಟಾನಿಕಲ್ ಗಾರ್ಡನ್ ಎಕ್ಸಿಬಿಷನ್ಗೆ ಬಂದಿದ್ದೇವೆ. ಆ, ಇದು ಒಂದು ಔಟ್ಡೋರ್ ಎಕ್ಸಿಬಿಟ್. ಟೋಕಿಯೋದಲ್ಲಿ ಟೀಮ್ ಲ್ಯಾಬ್ಸ್ ನ ಇಂಡೋರ್ ಎಕ್ಸಿಬಿಟ್ ಕೂಡ ಇದೆ. ಸೊ ನಾವು ಟೋಕಿಯೋಗೆ ಹೋದಾಗ ಅಲ್ಲಿ ಕೂಡ ಹೋಗೋಣ. ಆ, ನೀವೇನಾದ್ರೂ ಟೀಮ್ ಲ್ಯಾಬ್ಸ್ಗೆ ವಿಸಿಟ್ ಮಾಡೋ ಪ್ಲಾನ್ ಮಾಡಿದ್ರೆ ಆ, ಒಂದೆರಡು ತಿಂಗಳು ಮುನ್ ಮೊದಲೇ ಟಿಕೆಟ್ ಬುಕ್ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಗೆ ಟಿಕೆಟ್ ಸಿಗ್ಲಿಕ್ಕೆ ತುಂಬಾ ಕಷ್ಟ ಇದೆ.
ನಿಮ್ಗೊಂದ್ ಚೆನ್ನಾಗಿರೋ ಐಟಮ್ ತೋರಿಸ್ತೀನಿ ನೋಡಿ, ಇಲ್ಲ ನೋಡಿ. ಇದು ನಮ್ ಜಾಪನೀಸ್ ರೋಡ್ ಅಲ್ಲಿರೋ ಡ್ರೈನೇಜ್ ನ ಕವರ್ ಹೇಗಿದೆ ನೋಡಿ, ಎಷ್ಟ್ ಚೆನ್ನಾಗಿ ಡಿಸೈನ್ ಮಾಡಿಟ್ಟಿದಾರಲ್ಲ, ಚೆನ್ನಾಗಿದೆ. ನಮ್ಮಲ್ಲೂ ಹೀಗ್ ಮಾಡ್ಬೇಕು ಅನ್ಸ್ ನಂಗೆ ಅನ್ಸ್ತಿದೆ.
ನಾನು ನಿಮ್ಗೆ ಮೊದಲೇ ಹೇಳಿದಲ್ಲ, ಇಲ್ಲಿ ಜಪಾನಲ್ಲಿ ಎಲ್ಲ ಕಡೆನೂ ನಿಮ್ಗೆ ಈ ತರ ವೆಂಡಿಂಗ್ ಮಷಿನ್ ಸಿಗ್ತದೆ ಅಂತೇಳಿ. ಇದರಲ್ಲಿ ನಿಮ್ಗೆ ಜ್ಯೂಸ್, ನೀರು ಏನ್ ಬೇಕೆಲ್ಲ ಸಿಗ್ತದೆ. ಕಾರ್ಡ್, ಕ್ಯಾಶ್ ಎಲ್ಲ ಆಕ್ಸೆಪ್ಟ್ ಮಾಡ್ತಿದ್ದಾರೆ. ಇಲ್ಲಿ ಸ್ಟೇಷನ್ ಅಲ್ಲೂ ಎಲ್ಲಾ ಕಡೆ ಈ ತರ ಲೈನ್ಸ್ ಮತ್ತೆ ಡಾಟ್ಸ್ ನೀವು ನೋಡ್ಬೋದು. ಆ, ಇದು ಕುರುಡರಿಗೋಸ್ಕರ ಮಾಡಿರೋದು. ಬ್ರೈಲ್ ಲಿಪಿಯಲ್ಲಿ ಆ, ಇದ್ರದ್ದು ಮೀನಿಂಗ್ ಇದೆ. ಈ ತರ ಲೈನ್ಸ್ ಇದ್ರೆ ಇಲ್ಲಿಂದ ಮುಂದ್ ಹೋಗೋ ಹಾಗಿಲ್ಲ ಅಂತ ಹೇಳಿ, ಡಾಟ್ಸ್ ಇದೆ ಅಂತ ಹೇಳಿದ್ರೆ ಆ, ಇದು ಟ್ರೈನ್ ಡೋರ್ ಒಳಗ್ ಹೋಗೋ ಎಂಟ್ರಿ ಅಂತ ಹೇಳಿ. ಮತ್ತೆ ಇಲ್ಲಿ ಮೇಲ್ಗಡೆ ಕೂಡ ಬ್ರೈಲ್ ಲಿಪಿಯಲ್ಲಿ ಎಲ್ಲ ಡೈರೆಕ್ಷನ್ಸ್, ನಂಬರ್ಸ್ ಎಲ್ಲ ಪ್ರಿಂಟ್ ಮಾಡಿದ್ದಾರೆ.
ಇವತ್ತು ಹೊರಗಡೆ ಸುತ್ತಾಡಿ ವಾಪಸ್ ಬರ್ಬೇಕಾದ್ರೆ ಬಹ- ತುಂಬಾನೇ ಸುಸ್ತಾಗಿ ಹೋಗಿದೆ, ಹಾಗೆ ತುಂಬ ಲೇಟ್ ಆಗಿದೆ. ಹಾಗಾಗಿ ನಾವು ಹೊರಗಡೆ ಆ, ಊಟ ಮಾಡ್ಲಿಕ್ಕೆ ಹೋಗಲಿಲ್ಲ. ಡಿನ್ನರ್ಗಾಗಿ ನಾವು ಈ ಕನ್ವೀನಿಯನ್ಸ್ ಸ್ಟೋರ್ಸಿಗೆ ಹೋಗಿ ಅಲ್ಲಿಂದ ರೆಡಿ ಟು ಈಟ್ ಐಟಮ್ಸ್ ತಗೊಂಡು ಬಂದಿದ್ದೇವೆ.
ಇದು ಫ್ರೈಡ್ ಚಿಕನ್ ಮತ್ತೆ ರೈಸ್, ಮತ್ತೆ ಇದು ಒನಿಗ್ರಿ. ನಾವು ಬರ್ತಾ ಬರ್ತಾ ಮೇಲ್ಗಡೆ ಮೈಕ್ರೋವೇವ್ ಅಲ್ಲಿ ಬಿಸಿ ಮಾಡಿ ತಕೊಂಡ್ ಬಂದಿದ್ದೇವೆ. ಹಾಗಾಗಿ ಕವರ್ ತೆಗೆದು ಈ ಕಪ್ಪಲ್ ಹಾಕಿದ್ದೇವೆ. ಮೈಕ್ರೋ ಡಿಶ್ ಇಲ್ಲ, ಸೊ ಕಪ್ಪಲ್ ತಕೊಂಡ್ ಬಂದ್ವಿ.
ಇದು ಚಿಕನ್ ಫ್ಲೇವರ್ದು, ಮತ್ತೆ ಇದು ಮೇಯೋ ಆ್ಯಂಡ್ ಟ್ಯೂನಾ ಫ್ಲೇವರ್ದು.
ಅದರ ಜೊತೆಗೆ drink, as usual lemon drink ಇದೆ. ಆ, ಬಾಕಿ ಸ್ವೀಟ್ಸ್ ಕೂಡ ಇದೆ. ಫಸ್ಟ್ ನಾನು ಇದನ್ನು ತಿಂದ್ಕೊಳ್ತೇನೆ. ಇದು ತಿಂದಾದ್ಮೇಲೆ ನಾನು ನಿಮಗೆ ಸ್ವೀಟ್ಸ್ ಸ್ವೀಟ್ಸ್ ಕೂಡ ತೋರಿಸ್ತೇನೆ. ಸೊ ಇವಾಗ ನಾನು ತಿನ್ಲಿಕ್ಕೆ ಹೋಗ್ತಿದ್ದೇನೆ. ಜಪಾನ್ನ ಕನ್ವೀನಿಯನ್ಸ್ ಸ್ಟೋರ್ನಲ್ಲಿ ಸಿಕ್ಕೋ ಈ ಎಗ್ ಸ್ಯಾಂಡ್ವಿಚ್ ತುಂಬಾನೇ ಫೇಮಸ್ ಅಂತೆ ಇಲ್ಲಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಸುಮಾರು ಜನ ಹೇಳೋದು ಕೇಳಿದೆ. ಸೊ ಹಾಗಾಗಿ ತಿಂದು ನೋಡುವ ಅಂತ ಹೇಳ್ಕೊಂಡು ನಾನು ತಕೊಂಡ್ ಬಂದಿದ್ದೇನೆ. ನೋಡುವ ಇವಾಗ. I think ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಈ ಸ್ಯಾಂಡ್ವಿಚ್ ಅಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಗೆ ಈ ಮೊಟ್ಟೆ ಬಿಳಿ ಪಾರ್ಟ್ ಇದೆಯಲ್ಲ, ಅದ್ರ ತುಂಡು ತುಂಡು ಕೂಡ ಇದೆ. ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು.
ಊಟ ಮುಗೀತು, ಈಗ ಸ್ವೀಟ್ಸ್ ಬಾರಿ. ಇದು ಡೋರಾಯಾಕಿ ಅಂತ ಹೇಳಿ ಮೋಚಿದೆ ಒಂದ್ ಟೈಪ್. ಮತ್ತೆ ಇದು ಬಂಕುಚನ್, ನಿನ್ನೆ ಕೂಡ ನಾನು ತಕೊಂಡ್ ಬಂದಿದ್ದೆ, ನನ್ಗೆ ಇಷ್ಟ ಆಯ್ತು ಅಂತ ಹೇಳಿ ಇವತ್ ಮತ್ತೆ ತಕೊಂಡ್ ಬಂದಿದ್ದೇನೆ. ಮತ್ತೆ ಇದು ಪರ್ಫೆಕ್ಟ್. ಇದು ಇಡಮಮೆ ಚಿಪ್ಸ್. ಆಕ್ಚುಲಿ ನಿನ್ನೆ ನಾನು ರೈಸ್ ಕ್ರ್ಯಾಕರ್ಸ್ ತಕೊಂಡ್ ಬಂದಿದ್ದಲ್ಲ, ಅದು ಬೇಕಿತ್ತು ನನಗೆ, ಬಟ್ ಸಾಲ್ಟೆಡ್ ರೈಸ್ ಕ್ರ್ಯಾಕರ್ಸ್ ಇರ್ಲಿಲ್ಲ. ಸೊ ಇಡಮಮೆ ಚಿಪ್ಸ್ ಟ್ರೈ ಮಾಡೋಣ ಅಂತೇಳಿ ತಕೊಂಡ್ ಬಂದಿದ್ದೇನೆ. ಮತ್ತೆ ಇದು ಒಂದು ಹೊಸ ಡ್ರಿಂಕ್, ಪ್ಲಮ್ ಫ್ಲೇವರ್ದು, ನೋಡೋಣ ಹೇಗಿದೆ ಅಂತೇಳಿ. ಇದು ರೆಡಿ ಟು ಈಟ್ ರಾಮೆನ್, ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ತಕೊಂಡ್ ಬಂದಿರೋದು. ಮತ್ತೆ ಇದು ಒಂದು ಸೀ ಫುಡ್ ರೈಸ್, ಇನ್ನೊಂದು ಸೀ ಫುಡ್ ನೂಡಲ್ಸ್.
ಇವತ್ತು ಬರೀ ಪರ್ಫೆಕ್ಟ್ ತಿನ್ಬೇಕು ಅಂತಿದ್ದೇನೆ ನಾನು ಸ್ವೀಟ್ಸಲ್ಲಿ. ಬೇರೆ ಉಳಿದಿರೋ ಸ್ವೀಟ್ಸ್ ಎಲ್ಲ ನಾಳೆ ಬೆಳಿಗ್ಗೆ ತಿನ್ನೋಣ ಅಂತಿದ್ದೇವೆ, ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ತಿನ್ನೋಣ ಅಂತಿದ್ದೇವೆ. ಈಗ ಸದ್ಯಕ್ಕೆ ಪರ್ಫೆಕ್ಟ್ ತಿನ್ನೋಣ. ಚೆನ್ನಾಗಿದೆ. ನಾನು ಉಳಿದಿರೋ ಪರ್ಫೆಕ್ಟ್ ಮುಗಿಸ್ತೀನಿ. ಅಲ್ಲಿ ತನಕ ನೀವು ನನ್ನ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಾಳೆ ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.